Hello everyone, welcome back to Pragnakeerthi YouTube channel. ಇವತ್ತು ನಾವು ಊರಿಗೆ ಬಂದಿದ್ವಿ. ಅಜ್ಜಿ ಅಮ್ಮ ಅವರೆಲ್ಲ ಹುಣ್ಸೆಹಣ್ಣು ಜಜ್ತಿದ್ರು. ನಾನು ನಮ್ಮಣ್ಣ ಅದನ್ನ ಸ್ವಲ್ಪ ಎತ್ಕೊಂಡು ಇದರಿಂದ ನಮಗೇನಾದ್ರು ಒಂಥರ ಟೇಸ್ಟಿಯಾಗಿ ಏನಾದ್ರು ಮಾಡ್ಕೊಳ್ಳೋಣ ಅಂತ ನಾವು ಹುಣ್ಸೆಹಣ್ಣು ಲಾಲಿಪಾಪ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. ಈಗ ಫ್ರೆಂಡ್ಸ್, ನಮ್ಮಣ್ಣ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದಾರೆ ನೋಡಿ. ಫಸ್ಟ್ ಹುಣ್ಸೆಹಣ್ಣನ್ನ ನೀಟಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಆಮೇಲೆ ತುಂಬ ಚೆನ್ನಾಗಿ ಕುಟ್ಟಬೇಕು ಅದನ್ನ. ಆಮೇಲೆ ಸ್ವಲ್ಪ ಉಪ್ಪು, ಖಾರ ಮತ್ತು ಸಕ್ಕರೆ ಕೂಡ ಆ್ಯಡ್ ಮಾಡ್ಕೋಬೇಕು ಅದಕ್ಕೆ. ಆಮೇಲೆ ಅದನ್ನ ನೀಟಾಗಿ ಜಜ್ಕೋಬೇಕು, ಸಿಪ್ಪೆ ಸಿಪ್ಪೆ ಥರ ನಾರು ನಾರು ಥರ ಎಲ್ಲ ಸಿಗಬಾರ್ದು. ಈಗ ನೋಡಿ, ನಮ್ಮಣ್ಣ ಉಪ್ಪು, ಖಾರ, ಸಕ್ಕರೆ ಎಲ್ಲ ಆ್ಯಡ್ ಮಾಡಿದ್ದಾನೆ. ಅದನ್ನ ನಾವು ಸೇರಿಸ್ಕೊಂಡು ನೀಟಾಗಿ ಜಜ್ಜಬೇಕು. ಆಮೇಲೆ ಉಪ್ಪು ಖಾರ ಎಲ್ಲ ಮೇಲ್ಮೇಲೆ ಸಿಗೋ ಥರ ನಾವು ಜಜ್ಕೋಬಾರ್ದು. ಈಗ ನಾವು ಅದನ್ನ ಪ್ಲೇಟ್ಗೆ ಹಾಕ್ಕೊಂಡು ಕೈಯಲ್ಲಿ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಅದನ್ನ ನಾವೊಂದು ಬಾಲ್ ಶೇಪ್ಗೆ ತಗೋಬೇಕು. ಈಗ ರಜಾ ಅಲ್ವಾ ಫ್ರೆಂಡ್ಸ್, ನಾನು, ನಮ್ಮ ಅಕ್ಕ, ನಮ್ಮ ಅಣ್ಣ, ನಮ್ಮ ದೊಡ್ಡಮ್ಮ ಅವರೆಲ್ಲ ಊರಿಗೆ ಬಂದಿದ್ವಿ. ಈಗಂತೂ one month full jolly jolly ಮಾಡ್ಕೊಂಡು ಮಜಾ ಮಾಡ್ಕೊಳ್ಳೋದೆ. ಆ್ಯಕ್ಚುಲಿ ಇದನ್ನು ನಮ್ಮ ಮಾಮವ್ರ ಜಮೀನಿಂದ ತೊಗೊಂಬಂದಿದ್ದು. ನಮ್ಮ ಮಾಮ ಹುಣ್ಸೆಹಣ್ಣು ಮರ ಹಾಕಿದ್ದಾರೆ ಅವ್ರ ಜಮೀನಲ್ಲಿ. ನಾವು ಕೂಡ ನಮ್ಮ ಮಾವನ ಹುಣ್ಸೆಹಣ್ಣು ಮರ ಯಾವ ಥರ ಟೇಸ್ಟ್ ಕೊಡುತ್ತೆ ಅಂತ ನೋಡೋಕ್ಕೋಸ್ಕರ ಇದನ್ನ ನಾವು ಈ ರೆಸಿಪಿನ ಟ್ರೈ ಮಾಡ್ತಾಯಿದ್ದೀವಿ. ಈಗ ಫೈನಲಿ ಡನ್. ಈಗ ಅದನ್ನ ಟೇಸ್ಟ್ ಮಾಡಬೇಕು. ಹಂಗೆ ಎಲ್ಲ ತಿನ್ನೋಕ್ಕಾಗಲ್ಲ, ಅದಕ್ಕೋಸ್ಕರ ನಾವು ಒಂದು ಟೂತ್ ಪಿಕ್ ಆರ್ ಐಸ್ ಕ್ರೀಮ್ ಸ್ಟಿಕ್ನ ನಾವು ಚುಚ್ಕೋಬೋದು ಅದಕ್ಕೆ. ಈಗ ನಾನಂತೂ ಇದನ್ನ ತಿನ್ನೋಕ್ಕೆ ತುಂಬ ಎಕ್ಸೈಟ್ ಆಗಿದ್ದೀನಿ. ಇದಂತೂ ಹುಳಿ ಹುಳಿ, ಉಪ್ಪು ಉಪ್ಪು, ಸಿಹಿ ಸಿಹಿ ಎಲ್ಲ ಇರುತ್ತೆ. ಈಗ ಇದು ಅಂಗಡೀಲಿ ಕೂಡ ಬಂದಿದೆ, ಆದರೆ ಮನೇಲಿ ಮಾಡೋ ಟೇಸ್ಟೇ ಡಿಫ್ರೆಂಟ್ ಇರುತ್ತೆ. ಅದಕ್ಕೋಸ್ಕರ ನನಗೆ ತುಂಬ ಇಷ್ಟ. ಈಗ ನಾವು ಟೇಸ್ಟ್ ಮಾಡ್ತಿದ್ದೀವಿ. ವಾವ್, ಇವಾಗ ಸಖತ್ತಾಗಿದೆ. ಇದನ್ನ ನೀವು ಕೂಡ ಮನೇಲಿ ಟ್ರೈ ಮಾಡಿ.